ವಿಡಿಯೋ ನೋಡ್ತೀರಾ, ನಮ್ಮ ಏರಿಯಾ ಗಣಪತಿ ನಿಮಗೆ ದರ್ಶನ ಮಾಡಿಸಿದೆ. ಸೊ ಅವತ್ತೇ ವಿಡಿಯೋನ ಕವರ್ ಮಾಡ್ತಾ ಇದ್ದೀನಿ. ಅಲ್ಲೆಲ್ಲ ಮುಗಿಸ್ಕೊಂಡು ಜಸ್ಟ್ ನಿಮಗೆ ತೋರಿಸ್ಲೇಬೇಕಂತೇಳಿ ಗಣಪತಿನ ಬಂದಿದ್ದೀನಿ. ಸೊ ಪ್ರೆಸೆಂಟ್ ಇವಾಗ ನಾನು ಬಂದಿರೋದೆಲ್ಲಪ್ಪ ಅಂದರೆ ನಮ್ಮ ದಾವಣಗೆರೆ ಸಿಟಿ ಬಂದಿದ್ದೀನಿ. ರಾಮಣ್ಣ ಸರ್ಕಲ್ ಹತ್ರ ಇರೋ ನಮ್ಮ ತೊಗಟವೀರ ಕಲ್ಯಾಣ ಮಂಟಪ. ಸೊ ಪ್ರೆಸೆಂಟ್ ಇವಾಗ ಇಲ್ಲಿ ಬಂದಿದ್ದೀನಿ. ಇಲ್ಲಿ ವರ್ಷ ವರ್ಷ ಪ್ರತಿ ವರ್ಷ ಒಂದೊಂದು ಥರ ವೆರೈಟಿ ವೆರೈಟಿ ಗಣಪತಿ ಇಡ್ತಾರೆ. ಸೊ ಅದ್ಭುತವಾಗಿರುತ್ತೆ. ಸೊ ಈ ವರ್ಷ ಯಾವ ಥರ ಇಟ್ಟಿದಾರಪ್ಪ ಅಂತೇಳಿ ಮೋಸ್ಟ್ಲಿ ತಮ್ಮನೆಲ್ಲ ಟೈಟಲ್ ನೋಡಿ ಗೊತ್ತಾಗಿರುತ್ತೆ ನಿಮಗೆ. ಪ್ರೆಸೆಂಟ್ ಇವಾಗ ನಮ್ಮ ತೊಗಟವೀರ ಕಲ್ಯಾಣ ಮಂಟಪದಲ್ಲಿ ಇಡ್ತಿರೋದು 34ನೇ ವರ್ಷ ಗಣಪತಿ ಇಡ್ತಾ ಇರೋದು. ಯಾವ ಥರ ಇದೆ ಏನು ನಿಮಗೆ ಡಿಟೇಲಾಗಿ ತೋರಿಸ್ತೀನಿ. ಹೇಳ್ಬೇಕಂದ್ರೆ ನಮ್ಮ ಏರಿಯಾ ಗಣಪತಿ ಎಲ್ಲ ವಿಡಿಯೋನ ಕವರ್ ಮಾಡ್ಕೊಂಡ್ಬಂದು ಈ ವಿಡಿಯೋನ ನಿಮಗೆ ನೆಕ್ಸ್ಟ್ ತೋರಿಸಲೇಬೇಕು ಅಂತೇಳಿ ಪ್ರೆಸೆಂಟ್ ಬಂದಿದ್ದೀನಿ. ಯಾಕಂದರೆ ಈ ವಿಡಿಯೋನ ನಮ್ಮ ಫ್ರೆಂಡ್ ಕವರ್ ಮಾಡಿದ್ರು ಇನ್ಸ್ಟಾಗ್ರಾಮಿಗೆ. ಸೊ ಅದನ್ನು ನೋಡಿ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಸೊ ಹಾಗಾಗಿ ನಿಮಗೆ ತೋರಿಸಲೇಬೇಕಂತ ಪ್ರೆಸೆಂಟ್ ಇವಾಗ ಬಂದಿದ್ದೀನಿ. ಪ್ರೆಸೆಂಟ್ ಇವಾಗ ಬಂದಿರೋದು ತೊಗಟವೀರ ಕಲ್ಯಾಣ ಮಂಟಪ. ಸೊ ಆಲ್ಮೋಸ್ಟ್ ದಾವಣಗೆರೆಯಲ್ಲಿ ಇರೋರಿಗೆ ಎಲ್ಲರಿಗೂ ಗೊತ್ತಿರುತ್ತೆ. ಅಕಸ್ಮಾತ್ ಏನಾದರೂ ಗೊತ್ತಾಗಿಲ್ಲ ಅಂದರೆ ನೀವು ರಮಣಗ ಸರ್ಕಲ್ ಬಂದ್ರಿ ಅಂದರೆ ರಮಣಗ ಸರ್ಕಲಲ್ಲಿ ಯಾರಿಗಾದ್ರೂ ಕೇಳಿದ್ರೆ ಒಂದೇ ರೋಡ್ ಗೊತ್ತಾಗುತ್ತೆ. ಅದು ಇಲ್ಲಪ್ಪ ಅಂದರೆ ನೀವು ಸೆಕೆಂಡ್ ಫಸ್ಟ್ ಕ್ರಾಸ್ ಅಲ್ಲ, ಗುಂಡಿ ಸರ್ಕಲಿಂದ ಸ್ಟ್ರೈಟಾಗಿ ಬಂದ್ರಿ ಅಂದರೆ ಶಾಮನೂರು ರೋಡ್ ಕಡೆ ಬಂದ್ರಿ ಅಂದರೆ ಫಸ್ಟ್ ಕ್ರಾಸಲ್ಲಿ ರೈಟಿಗೆ ಬಂದರೆ ನಿಮಗೆ ನಮ್ಮ ತೊಗಟವೀರ ಕಲ್ಯಾಣ ಮಂಟಪ ಸಿಗುತ್ತೆ. ಹಿಂದೂ ಯುವ ಶಕ್ತಿ ಅಂತ 34ನೇ ವರ್ಷದ ವಿನಾಯಕ ಮಹೋತ್ಸವ ಮಾಡ್ತಾ ಇದ್ದಾರೆ. ಸೊ ಬನ್ನಿ. ಹಾಗೆ ಇನ್ನೊಂದೇನಪ್ಪ ಅಂದರೆ ಸ್ಲಿಪ್ಪರೆಲ್ಲ ಬಿಟ್ಟು ಫಸ್ಟ್ ಫ್ಲೋರಲ್ಲಿ ಮೇಲ್ಗಡೆ ಹೋಗ್ಬೇಕು. ಸೊ ಬನ್ನಿ ಹೋಗೋಣ. ಸೊ ಇನ್ನೂ ಜಾಸ್ತಿ ಮಾತಾಡೋಕ್ಕಾಗಲ್ಲ, ಮೇಲ್ಗಡೆ ಹೋಗಿ ಸಿಗ್ತೀನಿ. ಸೊ ನಿಜವಾಗ್ಲೂ ಅದ್ಭುತವಾಗಿದೆ. ವಿಡಿಯೋನ ಎಂಡ್ ತನಕ ಮಿಸ್ ಮಾಡಿದೆ ನೋಡಿ. ಸೊ ಪ್ರೆಸೆಂಟ್ ಬ್ರೋ ಯಾರ್ಯಾರು ಹೋಗಿದ್ದಾರೆ ಅಂತ ಏನಾದರೂ ಕೇಳೋದಾದರೆ ಪ್ರೆಸೆಂಟ್ ನಾನು ಒಬ್ಬನೇ ಎಲ್ಲ ಬಂದಿರೋದು, ನನ್ನ ಜೊತೆಗೆ ಮಲ್ಲನ ಅದಾನೆ. ಸೊ ಯಾರ್ಯಾರು ಬಂದಿದೆ ಅಂತ ತೋರಿಸ್ಬೇಕು. ನಮ್ಮ ಏರಿಯಾ ಗಣಪತಿ ಎಲ್ಲ ಒಬ್ಬನೇ ಕವರ್ ಮಾಡಿದೆ. ನಮ್ಮ ಹುಡುಗ ಜಸ್ಟ್ ಅವಾಗಿನ ಜಸ್ಟ್ ಕೆಲಸ ಮುಗಿಸ್ಕೊಂಬಂದ ಈ ಕಡೆ ಬರಲ್ಲ. ಸೊ ಜಸ್ಟ್ ಅವಾಗಿನ ಕೆಲಸ ಮುಗಿಸ್ಕೊಂಬಂದ. ಸೊ ಹಂಗಾಗಿ ಅವಾಗೇನು ಒಂದು ಗಣಪತಿ ಎರಡು ಗಣಪತಿ ಜೊತೆಗಿದ್ದ, ಅದಾದಮೇಲೆ ಮನೆಗೆ ಹೋದ. ಸೊ ಇವಾಗ ಪ್ರೆಸೆಂಟ್ ಬಂದಿದ್ದಾನೆ, ನೋಡುತ್ತಿರ್ಬೋದು. ನನ್ನ ಹೆಲ್ಮೆಟ್ ನಮ್ಮ ಮಲ್ಲನ ಕೈಯಾಗೈತಿ, ಎಲ್ಲಿ ತೋರ್ಸಲ್ಲ. ನನ್ನ ಜೊತೆಗಿದ್ದ ಅಂದ್ಬಿಟ್ರೆ ಮಲ್ಲ ಕೇರ್ ಮಾಡ್ತಾನೆ. ಸೊ ಏನಪ್ಪ ಅಂದರೆ, ಸೊ ನಾನು ವಿಡಿಯೋ ಮಾಡ್ತಾ ಇರ್ತೀನಲ್ಲ, ಸೊ ಮೈಕ್ ಅದು ಮಾಡೋದು ಇದು ಮಾಡೋದು ಸಣ್ಣ ಪುಟ್ಟ ಕೆಲಸಗಳು ಇರ್ತವೆ. ಸೊ ಹಾಗಾಗಿ ಸಪೋರ್ಟಿಂಗ್ಗೆ ನಮ್ಮ ಮಲ್ಲ ಎನಿ ಟೈಮ್ ಇದ್ದೇ ಇರ್ತಾನೆ. ಇವನು ಇದ್ದ ಅಂದರೆ ಜವಾಬ್ದಾರಿ ತಗೊಂತಾನೆ. ಸೊ ಜೊತೆಗೆ ಯಾರಿದ್ರು ಫ್ರೆಂಡ್ಸ್ ತಗೊಂಡೇ ತಗೊಂತಾರೆ. ಸೊ ಬನ್ನಿ ಇವಾಗ ನಿಮಗೆ ನಮ್ಮ ದಾವಣಗೆರೆ ತೊಗಟವೀರ ಕಲ್ಯಾಣ ಮಂಟಪದಲ್ಲಿರೋ ಗಣಪತಿನ ದರ್ಶನ ಮಾಡಿಸ್ತೀನಿ. ಹಾಗೆ ನಾನು ದರ್ಶನ ಪಡ್ತೀನಿ. ಬನ್ನಿ ಮೇಲೆ ಹೋಗೋಣ.
40 ಕೆಜಿ ಬೆಳ್ಳಿಯ ಸಣ್ಣ ಸಣ್ಣ ಗಣೇಶನಿಂದ ಗಣೇಶನನ್ನು ಪ್ರತಿಷ್ಠಾಪಿಸಿದ್ದೆವು.
ಸೊ ಈ ಸೌಂಡ್ ಕೇಳಿದ್ರೆ ನಿಮಗೆ ಯಾರು ನೆನಪಾಗ್ತಾರೆ ಹೇಳ್ರಿ? ಸೊ ನಮ್ಮ ಗೋಮಾತೆ ನೆನಪಾಗೋದು. ಸೊ ನಮ್ಮ ಗೋಮಾತೆ ಗೆಜ್ಜೆ ನಾದ. ಸೊ ನಮ್ಮ ಗಣಪತಿಯಾಗಿ ಅರಳಿರೋದು.
ಜಯ ದೇವ ಜಯ ದೇವ ಜಯ ಮಂಗಳಮೂರ್ತೆ ದರ್ಶನ ಮಾತ್ರೆ ಮನ ಕಾಮನ ಪೂರ್ತಿ ಜಯ ದೇವ ಜಯ ದೇವ ರತ್ನಾಕೃತ ಪಾಳ ತುಜಗೌರಿ ಕುಮರ ಚಂದನ ಚೌಟೆ ಕುಂಕುಮಕೇಶರ ಹಿರೇ ಚಕಿತ ಮುಕಟ ಶೋಭಾ ತೋಭರ ಸರ್ವವಂದನಾ ಜಯ ದೇವ ಜಯ ದೇವ ಜಯ ಮಂಗಳಮೂರ್ತೆ ದರ್ಶನ ಮಾತ್ರೆ ಮನ ಕಾಮನ ಜಯ ದೇವ ಜಯ ದೇವ. ಹರಃ ಓಂ ಏಕದಂತಾಯ ವಿದ್ಮಹೇ ವಕ್ರತುಂಡಾಯ ಧೀಮಹಿ ತನ್ನೋ ದಂತಃ ಪ್ರಚೋದಯಾತ್. ಸುಮುಖಶ್ಚ ಏಕದಂತಶ್ಚ ಕಪಿಲೋ ಗಜಕರ್ಣಕಾಃ ಲಂಬೋದರಶ್ಚ ವಿಕಟೋ ವಿಘ್ನರಾಜೋ ಗಣಾಧಿಪಃ ಚಂದ್ರಕೇತೋ ಗಣಾಧ್ಯಕ್ಷೋ ಬಾಲಚಂದ್ರೋ ಗಜಾನನ. ಓಂ ಗಂ ಗಣಪತಯೇ ನಮೋ ನಮಃ. ದ್ವಾದಶನಾಮಾರ್ಚನ ಪೂಜಾಂ ಸಮರ್ಪಯಾಮಿ. ಗಣಪತಿ ಬಪ್ಪ.
ವಿಘ್ನೇಶ್ವರ ಮಹಾರಾಜ್ ಕಿ ವಿದ್ಯಾ ಗಣಪತಿ ಕಿ ಹಿಂದೂ ಶಕ್ತಿ ಗಣಪತಿ ಕಿ ಗಂಟೆ ಗಣಪತಿ ಕಿ
ಜೈ. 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 ತಡಿ ತಡಿ. ಸೊ ಈ ಸೌಂಡ್ ಕೇಳಿದ್ರೆ ನಿಮಗೆ ಯಾರು ನೆನಪಾಗ್ತಾರೆ ಹೇಳ್ರಿ? ಸೊ ನಮ್ಮ ಗೋಮಾತೆ ನೆನಪಾಗೋದು. ನಮ್ಮ ಗೋಮಾತೆ ಗೆಜ್ಜೆ ನಾದ. ಸೊ ನಮ್ಮ ಗಣಪತಿಯಾಗಿ ಅರಳಿರೋದು.
ಈ ವರ್ಷವು ಹಿಂದೂ ಯುವ ಶಕ್ತಿಯ ಕಾರ್ಯಕರ್ತರು ವಿಶೇಷವಾದ ವಿಶಿಷ್ಟವಾದ ವಿಘ್ನೇಶ್ವರನಿಗೆ ಪ್ರಿಯವಾದ ವಿಘ್ನೇಶ್ವರನ ಪೂಜೆಗೆ ಬಳಸುವಂತ ವಸ್ತುಗಳನ್ನು ಬಳಸಿ ಗಣೇಶನನ್ನು ಪ್ರತಿಷ್ಠಾಪಿಸುತ್ತಾ ಬಂದಿದ್ದು, ಈ ಬಾರಿ ಸುಮಾರು 8 ಅಡಿ ಅಗಲ 13 ಅಡಿ ಎತ್ತರ ಇರುವ ಏನು ಮುಕ್ಕೋಟಿ ದೇವತೆಗಳಿರುವಂತ ಗೋಮಾತೆಗೆ ಕಟ್ಟುವಂತ ಗೆಜ್ಜೆ ಗಂಟೆಗಳು ಈ
ಮುಗೀತು ಹಂಗೆ ಹೊಂಟು ಬಿಡ್ತಾನೆ, ಹಂಗೆ ಹೊಂಟು ಬಿಡ್ತಾನೆ ಹಂಗೆ. ಮುಗೀತು ಅಂತೇಳಿ ಹಂಗೆ ವಿಡಿಯೋ ಮುಗೀತು ಅಂತ ಹೊಂಟು ಬಿಡೋದು ಹಂಗೆ.